ನೆಗೆಟಿವ್ ಥಾಟ್ಸ್, ಕೆಟ್ಟ ಕೆಟ್ಟ ಆಲೋಚನೆಗಳಿಂದ ಬೇಸತ್ತು ಸಾಕಪ್ಪ ನನಗೆ ಆಗ್ತಾ ಇಲ್ಲ, ತಲೆಯಲ್ಲಿ ಆಲೋಚನೆಗಳು ನಿಲ್ತಾನೇ ಇಲ್ಲ, ಒಂದು ಕಂಟಿನ್ಯೂಸ್ ಟ್ರೈನ್ ತರ ಓಡ್ತಾನೆ ಇದೆ ಅಂತ ಹಿಂಸೆ ಪಡೋರು ನಮ್ಮಲ್ಲಿ ತುಂಬಾ ಜನ ಇರ್ತಾರೆ. ಆದ್ರೆ ಅದನ್ನ ಹೇಳ್ಕೊಳಕ್ಕಾಗದೆ ಅಥವಾ ತೋರಿಸ್ಕೊಳಕ್ಕಾಗದೆ ಏನ್ ಮಾಡೋದು ಅನ್ನೋ ಸೊಲ್ಯೂಷನ್ ಕೂಡ ತಿಳಿದೆ, ಅಥವಾ ಇದೊಂದು ದೊಡ್ಡ ಇಶ್ಯೂ, ಇದಕ್ಕೆ ನಾನು ಹೆಲ್ಪ್ ತಗೊಳ್ಬೇಕು ಅನ್ನೋಂತಹ ಆಕ್ಸೆಪ್ಟೆನ್ಸ್ ಅಥವಾ ಸ್ವೀಕಾರ ಇಲ್ಲದೆ ತುಂಬಾನೇ ಹೀನಾಯವಾದ ಸ್ಥಿತಿಯಲ್ಲಿ ತುಂಬಾ ಜನ ಮನಸ್ಸಿನಲ್ಲೇ ಗಂಭೀರವಾಗಿ ಸಫರ್ ಆಗ್ತಾ ಇರ್ತಾರೆ. ಇವತ್ತಿನ ಈ ಸಂಚಿಕೆಯಲ್ಲಿ ಈ ನೆಗೆಟಿವ್ ಥಾಟ್ಸ್ ಅನ್ನ ನಿಜವಾಗ್ಲೂ ನಾವು ಅಡ್ರೆಸ್ ಮಾಡ್ಬೇಕಾ, ಕೆಟ್ಟ ಕೆಟ್ಟ ಆಲೋಚನೆಗಳನ್ನ ನಾವು ನಿಯಂತ್ರಣಕ್ಕೆ ತಗೊಳ್ಳೋ ಸಣ್ಣ ಪ್ರಯತ್ನವನ್ನ ಮಾಡದೇ ಇದ್ರೆ ಏನೆಲ್ಲ ಬೇರೆ ಬೇರೆ ತರದ ಸಮಸ್ಯೆಗಳಾಗಬಹುದು ಮತ್ತು ಸಣ್ಣ ಪ್ರಮಾಣದಲ್ಲಿ ನಾವು ಹೇಗೆ ಒಂದು ಹೆಜ್ಜೆ ಒಂದು ಪ್ರಯತ್ನವನ್ನ ಮಾಡಬಹುದು ಇದನ್ನ ನಿಯಂತ್ರಣಕ್ಕೆ ತಗೊಳ್ಳೋಕೆ ಹಾಗೂ ನೆಮ್ಮದಿಯಾದ ಜೀವನವನ್ನ ನಡೆಸ್ಕೊಂಡು ಹೋಗೋಕೆ ಅನ್ನೋದನ್ನ ನೋಡೋಣ ಬನ್ನಿ. ನೆಗೆಟಿವ್ ಥಾಟ್ಸ್ ಇಂದ ಅಯ್ಯೋ ನನಗೇನು ಸರಿಯಾಗಿ ಪರ್ಫಾರ್ಮ್ ಮಾಡಕ್ಕೆ ಆಗ್ತಾ ಇಲ್ಲ ಆಫೀಸಲ್ಲಿ, ಅಥವಾ ನಮ್ಮ ಆಪ್ತರ ಹತ್ರ ನೆಮ್ಮದಿಯಾಗಿ ಮಾತಾಡಕ್ ಆಗ್ತಾ ಇಲ್ಲ, ಕೆಲಸದಲ್ಲಿ ಫೋಕಸ್ ಮಾಡಕ್ ಆಗ್ತಾ ಇಲ್ಲ, ನೆಗೆಟಿವ್ ಥಾಟ್ಸ್ ವಿಪರೀತವಾಗಿ ಬರ್ತಾ ಇರೋದ್ರಿಂದ ನಾನು ಎಕ್ಸಾಮ್ ಅಲ್ಲಿ ಸರಿಯಾಗಿ ಪರ್ಫಾರ್ಮ್ ಮಾಡಕ್ ಆಗ್ತಾ ಇಲ್ಲ, ಅದೆಲ್ಲ ಇರ್ಲಿ, ನೆಮ್ಮದಿಯಾದ ಜೀವನವನ್ನ ನಡೆಸೋಕೆ ಬೇಕಾಗಿರುವಂತಹ ಒಂದು ನೆಮ್ಮದಿಯುತವಾದ ಮನಸ್ಥಿತಿ ನನಗೆ ಸಿಗ್ತಾ ಇಲ್ಲ ಅಂತ ತುಂಬಾ ಜನ ಬೇಸತ್ ಹೋಗ್ತಾರೆ. ಇನ್ಫ್ಯಾಕ್ಟ್ ನಿಮ್ಗೆ ಗೊತ್ತಿರ್ಲಿಕ್ಕಿಲ್ಲ ಅನ್ಸುತ್ತೆ, ಇದೇ ನೆಗೆಟಿವ್ ಥಾಟ್ ಒಂದು ಹಂತದಲ್ಲಿ ವಿಪರೀತವಾದ ಮಾನಸಿಕ ಕಾಯಿಲೆ ಮತ್ತು ದೈಹಿಕವಾಗೂ ಕೂಡ ಸಾಕಷ್ಟು ಅನಾರೋಗ್ಯಕ್ಕೆ ತುಂಬಾನೇ ಪ್ರಚೋದನೆ ಕೊಡುವಂತಹ ಸ್ಟೇಟ್ ಕೂಡ ಒಬ್ಬ ವ್ಯಕ್ತಿಯನ್ನ ತಗೊಂಡೋಗ್ಬಿಟ್ಬಿಡುತ್ತೆ. ಈ ಒಂದು ನೆಗೆಟಿವ್ ಥಾಟ್ಸ್ ಅನ್ನ ನಾವು ಐಡೆಂಟಿಫೈ ಮಾಡಿ ಸರಿ ಮಾಡ್ಬೇಕು ಅಂತ ನಿರ್ಧಾರ ತಗೊಂಡ್ರೆ ಮೊಟ್ಟ ಮೊದಲನೇದಾಗಿ ನಾವು ಮಾಡ್ಬೇಕಾಗಿರೋ ಕೆಲಸ ಏನ್ ಗೊತ್ತಾ? ಅದನ್ನ ಸ್ಟಾಪ್ ಮಾಡ್ಬಿಡ್ಬೇಕು, ಪೂರ್ತಿ ನಿಲ್ಲಿಸ್ಬಿಡ್ಬೇಕು ಅಂತ ಬ್ರೇನಿಗೆ ತುಂಬಾ ಪ್ರೆಷರ್ ಹಾಕೋದು. ಹೌದು, ಎಷ್ಟೋ ಜನ ನಮ್ಮ ಹತ್ರ ಟ್ರೀಟ್ಮೆಂಟ್ ಬಂದಾಗ ಸುಪ್ತ ಮನಸ್ಸಿನಲ್ಲಿ ಏನು ಮೂಲ ಕಾರಣ ಅಡಗಿದೆ ಅವರ ಬೇರೆ ಬೇರೆ ಕಾಯಿಲೆಗಳಿಗೆ ಅಂತ ನೋಡಿದಾಗ ಅವ್ರದೇ ನೆಗೆಟಿವ್ ಥಾಟ್ಸ್ ಒಂದಿನ ತುಂಬಾ ತೊಂದರೆ ಕೊಟ್ಟು ಕೊಟ್ಟು ಈ ತರದ ಕಾಯಿಲೆಗಳು ಇದೆಯೇನೋ ಅನ್ನೋ ಕೆಲವೊಂದು ಊಹಾಪೋಹಕ್ಕೂ ಕೂಡ ಒಳಗಾಗ್ತಾರೆ. ಅಂದ್ರೆ ಆ ಕಾಯಿಲೆ ವಾಸ್ತವದಲ್ಲಿ ಇರೋದೇ ಇಲ್ಲ, ಆದ್ರೆ ನೆಗೆಟಿವ್ ಥಾಟ್ಸ್ ಇಂದ ಆ ತರದ ಸಮಸ್ಯೆ ಇದೆಯೇನೋ ಅಂತ ಅದೇ ಪ್ರಮಾಣದ ಸಿಂಪ್ಟಮ್ಸ್ ಅಲ್ಲಿ ಸಫರ್ ಆಗ್ತಾ ಇರ್ತಾರೆ. ಈ ಒಂದು ಪರಿಹಾರದ ಬಗ್ಗೆ ಮಾತಾಡೋಕ್ಕಿಂತ ಮುಂಚೆ ಕೆಲವೊಂದು ಕಾಮನ್ ಸಿಂಪ್ಟಮ್ಸ್ ಅಂದ್ರೆ ಯಾವ ಥರದ್ದೆಲ್ಲ ನೆಗೆಟಿವ್ ಥಾಟ್ಸ್ ಬರ್ತಾ ಇರಬಹುದು, ಕೆಲವು ಉದಾಹರಣೆಗಳನ್ನ ನೋಡೋಣ. ಆಗ ನಮ್ಗೆ ಓ ನನಗೂ ಈ ಥರದ್ದು ಇದೆಯಲ್ಲ ಅನ್ನೋದು ಅರಿವಾಗತ್ತೆ. ಯಾಕೆ ಅಂದ್ರೆ ಇದೆಲ್ಲ ನೆಗೆಟಿವ್ ಥಾಟ್ಸ್ ಇದು, ಇದನ್ನ ಅಡ್ರೆಸ್ ಮಾಡ್ಬೇಕು ಅಂತಾನೆ ಎಷ್ಟೋ ಜನಕ್ಕೆ ಗೊತ್ತಿಲ್ಲದೆ ಏನೋ ಮನ್ಸಲ್ಲಿ ಹಿಂಸೆ, ಏನೋ ಮನ್ಸಲ್ಲಿ ಹಿಂಸೆ ಅಂತ ಒದ್ದಾಡ್ತಾ ಇರ್ತಾರೆ. ಸೊ ಫಾರ್ ಎಕ್ಸಾಂಪಲ್, ಈಗೇನೋ ಕೆಲಸ ಮಾಡ್ಬೇಕಾದ್ರೆ ನನ್ ಕೈಲಿ ಇದಾಗಲ್ಲ, ನಾನ್ ಮಾಡಲ್ಲ, ನನಗೆ ಬ್ಯಾಡ್ ಲಕ್ ಇದೆ, ಓ ನಾನ್ ತುಂಬಾ ವರ್ಷದಿಂದ ಟ್ರೈ ಮಾಡಿರೋದ್ರಿಂದ ಖಂಡಿತ ಇದು ಮಾಡಕ್ ಹೋದ್ರೆ ನನಗೆ ಕೆಟ್ಟದಾಗತ್ತೆ, ಇದರಿಂದಾನೇ ನನಗೆ ತುಂಬಾ ಸರಿ ಕೆಟ್ಟದಾಗಿರೋದ್ರಿಂದ ಕೆಟ್ಟದ್ ಆಗ್ಬಿಡ್ಬಹುದೇನೋ ಅನ್ನೋ ಭಯ ಇರೋದ್ರಿಂದ ನಾನು ಇದನ್ನ ಮಾಡೋದೇ ಬೇಡ, ಅಥವಾ ಇದನ್ ಮಾಡಕ್ ಹೋದ್ರೆ ನಂಗೆ ಯಾರಾದ್ರೂ ತೊಂದ್ರೆ ಕೊಡ್ತಾರೇನೋ, ಇದನ್ ಮಾಡೋದ್ರಿಂದಾನೇ ನನ್ಗೆ ಇಷ್ಟು ಸಮಯದಿಂದ ಕಷ್ಟ ಬಂದಿದ್ಯೇನೋ, ಈ ತರ ಕೆಲವೊಂದು ಸಣ್ಣ ಉದಾಹರಣೆಗಳನ್ನ ಕೊಡ್ತಾ ಇದ್ದೀನಿ. ನೆಗೆಟಿವ್ ಥಾಟ್ಸ್ ಅನ್ನ ನಾವು ಇಷ್ಟೇ ಅಂತ ನಾವು ಒಂದು ಬ್ರಾಕೆಟ್ ಅಲ್ಲಿ ಹೇಳೋದು ತುಂಬಾ ಕಷ್ಟ ಆಗುತ್ತೆ. ಚಿತ್ರ ವಿಚಿತ್ರವಾದ ನೆಗೆಟಿವ್ ಥಾಟ್ಸ್ ಬರುತ್ತೆ. ಇನ್ನು ಕೆಲವ್ರಿಗೆ ವಲ್ಗರ್ ಥಾಟ್ಸ್ಗಳು ಬರುತ್ತೆ, ಅದನ್ನ ಇನ್ನೊಮ್ಮೆ ಮಾತಾಡೋಣಂತೆ. ಸೊ ಇದು ಒಂದು ಕಾಮನ್ ಎಕ್ಸಾಂಪಲ್ಸ್ ನೆಗೆಟಿವ್ ಥಾಟ್ಸ್ದು. ಇನ್ನು ಪರಿಹಾರ ಪಡ್ಕೊಳ್ಬೇಕು ಅಂದ್ರೆ ನಾನು ಆಗ್ಲೇ ಹೇಳ್ದಾಗೆ ನಾವು ನಿರ್ದಿಷ್ಟವಾಗಿ ಕೆಲವೊಂದು ವಿಷಯವನ್ನ ಮೈಂಡಲ್ಲಿ ಇಟ್ಕೊಳ್ಬೇಕು. ಮೊದಲನೇದಾಗಿ ಇದು ಕೆಟ್ಟ ಆಲೋಚನೆ ಅಂತ ಐಡೆಂಟಿಫೈ ಮಾಡಿ ಇದರಿಂದ ಹೊರಗಡೆ ಬರ್ಬೇಕು ಅಂತ ನೀವು ಮೊದಲು ಅದನ್ನ ಸ್ವೀಕಾರ ಮಾಡ್ಬೇಕು. ಅಂದ್ರೆ ಇದು ಬೇಡದೇ ಇರೋ ಆಲೋಚನೆ, ಇದನ್ನ ನಾನು ರೀಪ್ಲೇಸ್ ಮಾಡ್ಬೇಕು ಅಂತ ನಿಮ್ಗೆ ಅನ್ನಿಸ್ಬೋದು. ಹೌದು, ಅದು ಕೆಟ್ಟದು ಅಂದ್ಮೇಲೆ ಇಮಿಡಿಯೇಟ್ ಆಗಿ ಬರೋ ಥಾಟ್ ಅದೇ ಅಲ್ವಾ, ಅದಕ್ಕೆ ಅಂತ ಒಂದು ಸ್ಟೆಪ್ ತಗೊಳ್ಬೇಕಾ ಅಂತ. ಖಂಡಿತ ಅದರ ಅವಶ್ಯಕತೆ ಇದೆ. ಯಾಕಂದ್ರೆ ನಾವು ಎಷ್ಟೋ ಜನ ಕ್ಲೈಂಟ್ಸ್ ಅಲ್ಲಿ ನೋಡ್ತೀವಿ, ಅವ್ರಿಗೆ ಆ ಕೆಟ್ಟ ಕೆಟ್ಟ ಆಲೋಚನೆ ಬರ್ತಾ ಇದ್ರು ಕೂಡ ಇದನ್ನ ನಾನ್ ಬಿಡ್ಬೇಕು ಅನ್ನೋದು ಮನಸ್ಸಿಗೆ ಬರ್ದೆ ಕೊನೆಗೊಂದಿನ ಅದು ಪಾಪ ಪ್ರಜ್ಞೆ ಆಗು ಕನ್ವರ್ಟ್ ಆಗೋಗುತ್ತೆ. ನಾನು ಇಷ್ಟು ವರ್ಷ ಇದ್ರ ಬಗ್ಗೆ ಹೀಗೆಲ್ಲ ಯೋಚನೆ ಮಾಡ್ತಾ ಇದ್ದೆ, ಆದ್ರಿಂದ ನಾನ್ ಕೆಟ್ಟ ವ್ಯಕ್ತಿ, ಆದ್ರಿಂದ ನನ್ಗೇನು ಒಳ್ಳೇದಾಗಲ್ಲ ಅಂತ. ಆದ್ರಿಂದ ಹೌದು, ನನ್ನ ಮನಸ್ಸಿನಲ್ಲಿ ಬರುವ ಈ ಇಷ್ಟು ಆಲೋಚನೆಗಳನ್ನ ನಾನು ರೀಪ್ಲೇಸ್ ಮಾಡ್ಬೇಕು ಅನ್ನುವಂತ ದೃಢವಾದ ನಿರ್ಧಾರವನ್ನ ನಾವು ತಗೊಳ್ಬೇಕಾಗತ್ತೆ. ಇನ್ನು ಎರಡನೇದು ತುಂಬಾ ಮುಖ್ಯ. ಇಲ್ಲಿ ನಾವು ಒಂದ್ ಸ್ವಲ್ಪ ನೆಗೆಟಿವ್ ಥಾಟ್ಸ್ನ ಬೇರಿಗೆ ಅಥವಾ ರೂಟ್ಗೆ ನಾವು ಹೋಗಕ್ ಶುರು ಮಾಡ್ತೀವಿ. ಏನು ಅಂತಂದ್ರೆ, ಈ ನೆಗೆಟಿವಿಟಿ ಬರ್ತಾ ಇದೆಯಲ್ಲ, ಅದು ಯಾವ ಕಾರಣಕ್ಕೆ ಅಂತ ನೋಡಿ ಅದನ್ನ ಆಕ್ಸೆಪ್ಟ್ ಮಾಡೋದು. ತುಂಬಾ ಜನ ಇಲ್ಲಿ ಯಾಮಾರ್ತಾರೆ. ಏನದು ಆಕ್ಸೆಪ್ಟೆನ್ಸು? ಈಗ ಉದಾಹರಣೆಗೆ ನನಗೆ ನೆಗೆಟಿವ್ ಥಾಟ್ಸ್ ತುಂಬಾ ವರ್ಷಗಳಿಂದ ಯಾರ ಮೇಲೋ ಹೇಟ್ರೆಡ್ನೆಸ್ ಇಂದ, ಅಂದ್ರೆ ಅವ್ರ ಮೇಲಿರೋ ದ್ವೇಷದಿಂದ ಬರ್ತಾ ಇರಬಹುದು, ಅಥವಾ ಯಾರ ಮೇಲೋ ನಾನು ಸೋತ್ ಹೋಗ್ಬಿಟ್ಟೆ ಅನ್ನುವಂತಹ ಒಂದು ಏನೋ ಹೆಲ್ಪ್ಲೆಸ್ನೆಸ್, ಅಸಹಾಯಕತೆ, ನನ್ಗೆ ಅದನ್ನ ಮಾಡಕ್ಕಾಗ್ತಾ ಇಲ್ಲ, ಇದು ಪೂರೈಸಕ್ ಆಗ್ತಾ ಇಲ್ಲ ಅನ್ನೋದ್ರಿಂದ ಬಂದಿರಬಹುದು. ತುಂಬಾ ಜನಕ್ಕೆ ನೆಗೆಟಿವ್ ಥಾಟ್ಸ್ ಯಾರೋ ನಿಮ್ಮನ್ನ ತುಂಬಾ ಹೀಯಾಳ್ಸೋದ್ರಿಂದನೂ ಬರಬಹುದು. ಮತ್ತೆ ಮತ್ತೆ ನನ್ನನ್ನ ತುಚ್ಛವಾಗಿ ನೋಡ್ತಾ ಇದ್ದಾರೆ, ಕೀಳಾಗಿ ನೋಡ್ತಾ ಇದ್ದಾರೆ, ಆರ್ಥಿಕವಾಗಿ ನಾನು ತುಂಬಾ ಲೋ ಇದೀನಿ ಅಂತ ನೋಡ್ತಿದ್ದಾರೆ, ನನ್ನ ರೂಪದ ಬಗ್ಗೆನೋ ಅಥವಾ ನನ್ನ ಸ್ಟೇಟಸ್ ಬಗ್ಗೆನೋ. ಆ ಒಂದು ಹಿಂಸೆ ಯಾವ ರೀತಿ ಅದರಿಂದ ಹೊರಗಡೆ ಬರ್ಬೋದು ಅಥವಾ ಬರ್ಬೇಕು, ಅಥವಾ ಕೆಲವು ಸತಿ ಅಸಹಾಯಕರಾಗಿರ್ತೀವಿ. ಇಮಿಡಿಯೇಟ್ ಆಗಿ ಅವ್ರು ಯಾರೋ ಕ್ರಿಟಿಸೈಸ್ ಮಾಡಿದ್ರು ಅಥವಾ ಹೀಯಾಳ್ಸಿದ್ರು ಅಂದ ತಕ್ಷಣ ಟಕ್ ಅಂತ ಅದನ್ನ ಚೇಂಜ್ ಮಾಡ್ಕೊಳಕ್ ಆಗಲ್ಲ. ಆದ್ರಿಂದ ಆ ಹಿಂಸೆ ಕೆಟ್ಟ ಕೆಟ್ಟ ಆಲೋಚನೆಯಾಗಿ ಎದುರುಗಡೆ ಇರೋ ವ್ಯಕ್ತಿನ ಬೈಕೊಳ್ಳೋದು, ಕೆಟ್ಟದಾಗ್ ಕಲ್ಪನೆ ಮಾಡ್ಕೊಳ್ಳೋದು, ಅದನ್ನ ಮಾಡ್ತಾ ಮಾಡ್ತಾ ಕೊನೆಗೆ ಆ ಕಲ್ಪನೆ ನಮ್ಮೇಲೆ ಬರುತ್ತೆ, ನಮ್ಮವ್ರ ಮೇಲೆ ಬರಕ್ ಶುರು ಆಗೋಗತ್ತೆ. ಅಯ್ಯೋ, ನನಗೆ ನಮ್ಮವ್ರ ಮೇಲೆ ನನಗೆ ಈ ಥಾಟ್ಸ್ ಬರ್ತಾ ಇದ್ಯಾ, ನನ್ನ ಬಗ್ಗೆನೇ ಬರ್ತಾ ಇದ್ಯಾ ಅನ್ನೋಕೆ ಶುರುವಾಗತ್ತೆ. ಆದ್ರಿಂದ ನಾವು ಅದನ್ನ ಗುರುತಿಸಿದ್ವಿ, ಸ್ವೀಕಾರ ಮಾಡಿದ್ವಿ. ಇನ್ನು ಅದರಿಂದ ಹೊರಗಡೆ ಬರುವ ಪ್ರಯತ್ನದಲ್ಲಿ ನಾನು ಆಗ್ಲೇ ಹೇಳ್ದಾಗೆ ನಿಮಗ್ ನೀವು ಹಿಂಸೆ ಮಾಡ್ಕೊಳ್ಬೇಡಿ. ಯಾಕಂದ್ರೆ ತುಂಬಾ ಜನಕ್ಕೆ ನೆಗೆಟಿವ್ ಆಲೋಚನೆಗಳು ಬರುತ್ತೆ. ನೀವೇನು ಅದನ್ನ ಮಾಡಿದ ತಕ್ಷಣ, ಅನ್ಕೊಂಡಿದ ತಕ್ಷಣ ಪಾಪಿಗಳು ಅಥವಾ ತುಂಬಾ ಕೆಟ್ಟವರು ಅಂತ ಆಗೋಲ್ಲ. ಆದ್ರಿಂದ ನೀವು ಅದನ್ನ ಹೇಗೆ ಹೊರಗಡೆ ಬರೋದು ಅನ್ನೋದಕ್ಕೆ ನಿಮ್ಮ ನೆಗೆಟಿವ್ ಥಾಟ್ಸಿನ ಪ್ರಮಾಣವನ್ನ ಅನಲೈಸ್ ಮಾಡಿ. ಅಕಸ್ಮಾತ್ ತುಂಬಾ ಹೀನಾಯವಾದ ಸ್ಥಿತಿಯಲ್ಲಿ ಹೊರಟೋಗ್ತಾ ಇದ್ದೀರಾ ಅಂತ ಆದ್ರೆ ಅದಕ್ಕೆ ಖಂಡಿತ ಸೂಕ್ತರ ಸಲಹೆಯನ್ನ ತಗೊಳ್ಳಿ. ಕೆಲವು ಸತಿ ನಮ್ಮ ಆಪ್ತರ ಹತ್ರ ಮಾತಾಡಿನೇ ಅದರಿಂದ ಹೊರಗಡೆ ಬರೋಕ್ ಒಂದ್ ಧೈರ್ಯ ಬರುತ್ತೆ. ಬಟ್ ಇನ್ನೊಂದ್ ಏನಾಗತ್ತೆ ಅಂದ್ರೆ, ಆಪ್ತರ್ ಯೂಶಲಿ ಏನ್ ಹೇಳ್ತಾರೆ, ಏನು ನಮಗ್ ಬರ್ದೇ ಇರೋ ನೆಗೆಟಿವ್ ಥಾಟ್ಸಾ, ಚೆನ್ನಾಗೇ ಇದೆಯಲ್ಲ, ಚೆನ್ನಾಗೇ ಗಟ್ಟಿಮುಟ್ಟಿಯಾಗಿದೆಯಲ್ಲ, ಅದೆಲ್ಲ ನೀನೇ ಕಲ್ಪನೆ ಮಾಡ್ಕೊಂಡಿರೋದು ಅಂತ ಒಂದ್ ರೀತಿಲಿ ಊಡಾಫೆಲ್ ಹೇಳ್ಬಿಡ್ತಾರೆ. ಆವಾಗ ನಮ್ಗೆ ಅವರಿಂದ ಹೆಲ್ಪ್ ಸಿಗಲ್ಲ. ಆಗ ಒಂದ್ ಸ್ಟೆಪ್ ಮುಂದಕ್ಕೆ ಹೋಗ್ಬೇಕಾಗತ್ತೆ. ಹಾಗಂತ ನೀವು ಹಿಂಜರಿಕೆ ಪಡೋದು ಬೇಡ. ನೀವು ಆಗ ಸೂಕ್ತರ ಸಲಹೆಯನ್ನ ತಗೊಳ್ಬೇಕಾಗತ್ತೆ. ಹೌದು, ನನ್ಗೆ ಈ ತರ ಎಲ್ಲ ಆಗ್ತಾ ಇದೆ ಅಂತ ಯಾರಿರ್ಬಹುದು, ಅವರು ಒಂದು ಸ್ಪಿರಿಚುವಲ್ ಆಗಿ ನಿಮ್ಗೆ ಏನೋ ಒಂದು ಆಧ್ಯಾತ್ಮಿಕವಾಗಿ ವಿಷಯಗಳನ್ನು ತಿಳಿಸೋರು ಇರಬಹುದು, ಅಥವಾ ನಿಮ್ಮ ಗುರುಗಳು ಅಂತ ಕರ್ಸ್ಕೊಂಡವ್ರು ಇರ್ಬಹುದು, ಹಿರಿಯರಿರ್ಬಹುದು, ಥೆರಪಿಸ್ಟ್ ಇರಬಹುದು, ಯಾರೋ ಪ್ರೊಫೆಷನಲ್ ಈ ಫೀಲ್ಡ್ ಅಲ್ಲಿ ನಿಮ್ಗೆ ಎಕ್ಸ್ಪರ್ಟ್ ಆಗಿ ಹೆಲ್ಪ್ ಮಾಡ್ತಾರೆ ಅನ್ನೋದಿರ್ಬಹುದು, ಅಥವಾ ಹೀಲರ್ಗಳಿರ್ಬಹುದು. ಅವ್ರ ಹತ್ರ ಹೋಗಿ ಸೂಕ್ತವಾಗಿ ನೀವು ಸಲಹೆಯನ್ನು ತಗೊಳ್ಬಹುದು. ಇವತ್ತಿನ ಈ ಸಂಚಿಕೆಯಲ್ಲಿ ನೆಗೆಟಿವ್ ಥಾಟ್ಸ್ ಅನ್ನ ಸಣ್ಣ ಪ್ರಮಾಣದಲ್ಲಿದ್ದು ನಾನು ನಿಯಂತ್ರಣಕ್ಕೆ ತಗೊಳ್ಬಹುದಾ, ಯಾಕಂದ್ರೆ ನನ್ಗೆ ತುಂಬಾ ದುರ್ಬಲ ಅನ್ನಿಸ್ತಾ ಇದೆ, ಆಗ್ತಾನೆ ಇಲ್ಲ ಅಂತ ಅನ್ನಿಸ್ತಾ ಇದೆ, ಏನೋ ಹೊರಗಡೆದು ಕಂಟ್ರೋಲ್ ಮಾಡ್ಬಿಡ್ಬೋದು, ಈ ಮೈಂಡ್ ಅನ್ನ ಹೆಂಗಪ್ಪ ಕಂಟ್ರೋಲ್ ಮಾಡೋದು ಅನ್ನೋ ಭಯ ಇದ್ರೆ ನಾನು ಕೆಲವು ಟಿಪ್ಸ್ ಅನ್ನ ಹೇಳ್ಕೊಡ್ತೀನಿ, ಫಾಲೋ ಮಾಡೋ ಪ್ರಯತ್ನವನ್ನ ಮಾಡಿ. ನಾನು ಆಗ್ಲೇ ಹೇಳ್ದಾಗೆ ಅತಿರೇಕಕ್ಕೆ ಹೋಗಿದ್ರೆ ಸಹಾಯ ಖಂಡಿತ ಬೇಕಾಗುತ್ತೆ, ಬಟ್ ಹೆದರ್ಕೊಳ್ಳೋದು ಬೇಡ. ಇಲ್ಲಿ ಮೊದಲನೇದಾಗಿ ನೀವು ಕೆಲವು ಪ್ರಶ್ನೆಗಳನ್ನ ಮಾಡ್ಕೊಂಡು ನೆಗೆಟಿವ್ ಥಾಟ್ ಇಂದ ಹೊರಗಡೆ ಬರ್ಬೋದು. ನಾವ್ ಯೂಶಲಿ ಏನ್ ಮಾಡ್ತೀವಿ ಗೊತ್ತಾ, ಇದಕ್ ನಾವ್ ಇಂಗ್ಲಿಷಲ್ಲಿ ಸೆಲ್ಫ್ ಎನ್ಕ್ವೈರಿ ಅಂತೀವಿ. ಅಂದ್ರೆ ನೀವೇ ನಿಮಗೆ ಸ್ವಂತ ಅಂತರ್ವಿಮರ್ಶೆಯನ್ನ ಮಾಡ್ಕೊಳ್ಳೋದಕ್ಕೆ ಅಗಾಧವಾದ ಶಕ್ತಿ ಇದೆ. ನಾವ್ ಅದನ್ನ ಮಾಡೋದೇ ಇಲ್ಲ. ಹಿಂಸೆ ಆಗ್ತಾ ಇದೆ, ಹಿಂಸೆ ಆಗ್ತಾ ಇದೆ ಅಂತ ತುಂಬಾ ಚಡಪಡಿಕೆಗೆ ಹೋಗ್ಬಿಡ್ತೀವಿ. ಕೆಲವು ಹೆಣ್ಮಕ್ಳಂತೂ ಅಳಕ್ ಶುರು ಮಾಡ್ಬಿಡ್ತಾರೆ, ನಂಗೆ ಹಾಗಾಗ್ತಾ ಇದೆ ಅಂತ. ಇನ್ನೂ ಕೆಲವರು ಅದನ್ನ ಹೇಳ್ಕೊಳಕ್ಕಾಗಲ್ಲ ಅಂತ ನೆಗೆಟಿವ್ ಥಾಟ್ನ ಕೋಪದ ರೀತಿ, ಅಥವಾ ಏನೋ ಆತುರದಲ್ಲಿ ಏನೋ ಒಂದು ಅಚಾತುರ್ಯದಲ್ಲಿ ಕೆಲಸ ಮಾಡೋ ರೀತಿ, ಕಿರ್ಚಾಡೋದ ರೀತಿ, ಕೆಲವು ಸಾಮಾನುಗಳನ್ನ ಒಡೆದಾಕೋ ರೀತಿ, ಈ ತರ ತುಂಬಾ ಬೇರೆ ಬೇರೆ ಕಾಂಪ್ಲಿಕೇಶನ್ಸ್ ಮಾಡ್ಕೊಂಡ್ಬಿಡ್ತಾರೆ. ಆದ್ರಿಂದ ದಯವಿಟ್ಟು ನಿಮ್ ಜೊತೆ ನೀವು ಕೂತ್ಕೊಳ್ಳಿ. ನೋಡಿ ವೀಕ್ಷಕರೇ, ನಾವು ಏನೇ ಬಾಹ್ಯವಾಗಿ ಹೆಲ್ಪ್ ತಗೊಂಡ್ರು ಮನಸ್ಸು ಅಥವಾ ಅಂತರ್ ಮನಸ್ಸಿಗೆ ಸಂಬಂಧಪಟ್ಟ ಯಾವುದೇ ವಿಷಯಕ್ಕೆ ನಮ್ಗಿಂತ ಬೆಸ್ಟ್ ಡಾಕ್ಟರ್ ಇಲ್ಲ, ನಮ್ಗಿಂತ ಬೆಸ್ಟ್ ಥೆರಪಿಸ್ಟ್ ಇಲ್ಲ. ಸೊ ನಾವ್ ನಂಬೇಕು. ಒಂದು ಥಾಟ್ನ ಕ್ರಿಯೇಟ್ ಮಾಡ್ಕೊಂಡು ನಾನೇ ಈ ಪರಿಸ್ಥಿತಿಗೆ ಹೋಗಿದ್ದೀನಿ ಅಂದ್ರೆ ನಾನೇ ಮತ್ತೆ ನಿಯಂತ್ರಣಕ್ಕೆ ತಗೊಳಕ್ಕೆ ಸಾಧ್ಯ ಇದೆ ಅನ್ನೋ ಸಂಕಲ್ಪ ಮಾಡ್ಕೊಳ್ಳಿ. ಅಲ್ಲಿಂದ ತುಂಬಾ ಬದಲಾವಣೆಗಳಾಗತ್ತೆ. ಇನ್ಫ್ಯಾಕ್ಟ್ ನಾನು ತುಂಬಾ ಜನ ಕ್ಲೈಂಟ್ಸ್ಗೆ ಹೇಳ್ತಾ ಇರ್ತೀನಿ, ಅಲ್ಲಿ ನೀವು ಸಂಕಲ್ಪ ತಗೊಂಡ್ರೆ ಅದಕ್ಕೆ ಸೂಕ್ತವಾದ ಸಹಾಯವನ್ನ ಪ್ರಕೃತಿನೇ ಕೊಡುತ್ತೆ ಅಂತ. ಸೊ ಯಾವ ಮೂರು ಪ್ರಶ್ನೆಗಳನ್ನ ಕೇಳ್ಕೊಳ್ಬೇಕು? ಮೊದಲನೇದಾಗಿ, ನೀವು ದಿನ ಬೆಳಗ್ಗೆ ಎದ್ದ ತಕ್ಷಣನೋ ಅಥವಾ ರಾತ್ರಿ ಮಲ್ಗಕ್ಕಿಂತ ಮುಂಚೆ ಅಥವಾ ಅದಕ್ಕೆ ಅಂತ ಒಂದು ನಿರ್ದಿಷ್ಟವಾದ ಸಮಯ ಮಾಡ್ಕೊಳ್ಳಿ. ಇಡೀ ದಿನ ಅದನ್ನ ಹೇಳ್ಕೊಳ್ಳೋದೇನ್ ಬೇಕಾಗಲ್ಲ. ಆವಾಗ ಆ ಶಾಂತವಾದ ಮನಸ್ಥಿತಿಯಲ್ಲಿ ಸುಪ್ತ ಮನಸ್ಸಿನ ಸ್ಥಿತಿಗೆ ಹೋಗ್ತೀರಾ, ಆಗ ಸುಲಭವಾಗಿ ನೀವು ಇದನ್ನ ಮಾಡ್ಕೊಳ್ಬಹುದು. ಈ ನೆಗೆಟಿವ್ ಆಲೋಚನೆಯ ಅವಶ್ಯಕತೆ ನನಗಿದೆಯಾ? ಆಬ್ವಿಯಸ್ಲಿ ಇಲ್ಲ ಅಂತ ಬರುತ್ತೆ, ಬಟ್ ಆ ಡಿಕ್ಲರೇಷನ್ ಕ್ಲಿಯರ್ ಆಗಿ ಮೈಂಡಲ್ಲಿ ಬರುತ್ತೆ.
ಈ ನೆಗೆಟಿವ್ ಆಲೋಚನೆಯ ಹಿಂದಿನ ಉದ್ದೇಶ ಏನು? ಇದು ತುಂಬಾ ಕಾಂಪ್ಲಿಕೇಶನ್ಸ್ನ ಸಾಲ್ವ್ ಮಾಡ್ಬಿಡತ್ತೆ. ಇದರ ಹಿಂದೆ ಏನಿದೆ, ಯಾವ ಹೀನಾಯವಾದ ಭಾವನೆ ಅಡಗಿದೆ ಅನ್ನೋದು ಅವಾಗ ನಿಮಗೆ ಗೊತ್ತಾಗುತ್ತೆ. ಕೆಲವು ಸತಿ ನಾನು ಆಗ್ಲೇ ಹೇಳಿದಾಗ ದ್ವೇಷ ಇರಬಹುದು, ಏನೋ ಸೆಕ್ಷುವಲ್ ಥಾಟ್ ಇರಬಹುದು, ಅಥವಾ ಏನೋ ನಿಮ್ಗೆ ಅಬ್ಯೂಸ್ ಆಗಿರೋದು ಅಥವಾ ದೌರ್ಜನ್ಯ ಆಗಿರುವಂತಹ ಭಾವನೆ ಇರಬಹುದು. ಸೊ ಇದರ ಪರ್ಪಸ್ ಏನಿದೆ ಅನ್ನೋದನ್ನ ನೀವು ಮೈಂಡಲ್ಲಿ ಕ್ಲಿಯರ್ ಆಗಿ ತಗೊಳ್ಳುವಂತಹ ಅವಶ್ಯಕತೆ ಇದೆ. ಇನ್ನು ನಾನು ಇದರಿಂದ ಹೊರಗಡೆ ಬರೋಕ್ಕೆ ಈ ಎಲ್ಲ ಧನಾತ್ಮಕ ಆಲೋಚನೆ ರೂಢಿಸ್ಕೊಳ್ತಾ ಇದ್ದೀನಿ ಅನ್ನೋ ನಿಮ್ಮದೇ ಸಣ್ಣದಾದ ಪರಿಹಾರವನ್ನ ನಿಮ್ಮ ಮನಸ್ಸಿಗೆ ಘೋಷಣೆ ಮಾಡಿ. ಇದರ ಉಪಯೋಗ ಇಲ್ಲದೆ ಇರೋದ್ರಿಂದ ನಾನು ಈ ರೀತಿಯಾಗಿ ಧನಾತ್ಮಕವಾಗಿ ಯೋಚನೆ ಮಾಡ್ತಾ ನನ್ನ ಆತ್ಮಸ್ಥೈರ್ಯವನ್ನ ಹೆಚ್ಚು ಮಾಡ್ಕೊಳ್ತಾ ನಾನು ಧೈರ್ಯವಾಗಿ ಹೊರಗಡೆ ಬರ್ತೀನಿ. ಇದೊಂದು ಆಲೋಚನೆ ಅಷ್ಟೇ, ಇದು ನನ್ನ ವಾಸ್ತವವನ್ನ ಬದಲಾವಣೆ ಮಾಡೋದಿಲ್ಲ ಅನ್ನೋ ನಂಬಿಕೆಯನ್ನ ರಿಜಿಸ್ಟರ್ ಮಾಡ್ಕೊಳ್ಳಿ. ಒಂದು ನಿರ್ದಿಷ್ಟವಾದ ಸಮಯದಲ್ಲಿ ನೀವು ಇದನ್ನ ಮಾಡಿದಾಗ ಇದನ್ನ ಖಂಡಿತ ಗೆಲ್ಲುವಂತ ಆತ್ಮವಿಶ್ವಾಸ ಬರುತ್ತೆ ಅಂಡ್ ಮಾರ್ಗದರ್ಶನ ಕೂಡ ತಾನಾಗೆ ಒಳಗಡೆಯಿಂದ ಸಿಗುತ್ತೆ. ಮುಂದಿನ ಬಾರಿ ಇನ್ನೂ ಸಾಕಷ್ಟು ಮಾನಸಿಕ ಕಿರಿಕಿರಿ, ಭಾವನಾತ್ಮಕ ಕಿರಿಕಿರಿಗೆ ಸಂಬಂಧಪಟ್ಟಂತಹ ವಿಷಯಗಳನ್ನ ಔಷಧ ರಹಿತವಾಗಿ ನಾವು ಹೇಗೆ ನಿಯಂತ್ರಣ ಮಾಡ್ಕೊಳ್ಬಹುದು, ಸಣ್ಣ ಪ್ರಮಾಣದಿಂದ ದೊಡ್ಡ ಪ್ರಮಾಣದವರೆಗೂ ಬದಲಾವಣೆ ಮಾಡ್ಕೊಳ್ಬಹುದು ಅಂತ ತಿಳ್ಕೊಳ್ಳೋಣ. ಮತ್ತೆ ಸಿಗ್ತೀನಿ. ಎಲ್ರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ.